ಈಗ ದ್ವಿತೀಯ ಪಿ ಯು ಸಿ ಎಕನಾಮಿಕ್ಸ್ ಹದಿನಾರನೇ ತಾರೀಕು ಮಾರ್ಚ್ಗೆ ಎಕ್ಸಾಮ್ ಇದೆ. ಈ ಒಂದು ವಿಡಿಯೋದಲ್ಲಿ ಕೇವಲ ಎರಡು ದಿನ ಓದಿ ಯಾವ ರೀತಿ ಎಂಬತ್ತಕ್ಕೆ ಎಂಬತ್ತು ಅಂಕ ಗಳಿಸೋದು ಅಂತ ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ಇನ್ನೂ ಯಾರು ಓದಿಲ್ಲ, ಎಕನಾಮಿಕ್ಸ್ ಕಷ್ಟ ಆಗ್ತಾ ಇದೆ, ಎಕನಾಮಿಕ್ಸನ್ನು ಯಾವ ರೀತಿ ಪಾಸ್ ಮಾಡಬೇಕು, ಎಕನಾಮಿಕ್ಸಲ್ಲಿ ಯಾವ ರೀತಿ ಸ್ಕೋರ್ ಮಾಡಬೇಕು, ಔಟ್ ಆಫ್ ಔಟ್ ಯಾವ ರೀತಿ ಮಾಡಬೇಕು ಅನ್ನೋದು ನಿಮ್ಮ ಕ್ವೆಶನ್ ಇದ್ದರೆ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಹೌದು ಸ್ನೇಹಿತರೆ, ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal education YouTube channel. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಈ ಒಂದು ವಿಡಿಯೋದಲ್ಲಿ ಕೇವಲ ಎರಡೇ ಎರಡು ದಿನ ಟೈಮ್ ತೊಗೊಂಡು ಯಾವ ರೀತಿ ಈಗ ಮೈಕ್ರೋ ಮತ್ತು ಮ್ಯಾಕ್ರೋ ಎಕನಾಮಿಕ್ಸಲ್ಲಿ ಹನ್ನೊಂದು ಅಧ್ಯಾಯ ಇದೆ, ಎರಡೂ ಸೇರಿಸಿದ್ರೆ ಹನ್ನೊಂದು ಅಧ್ಯಾಯ ಇದೆ, ಒಂದು ಚಾಪ್ಟರ್ನ ರೆಡ್ಯೂಸ್ ಮಾಡಿದ್ದಾರೆ. ಈ ಒಂದು ಸಿಚುವೇಷನಲ್ಲಿ ನಮ್ಮ ಹತ್ರ ಟೈಮ್ ತುಂಬ ಕಡಿಮೆ ಇದೆ. ಸೊ ಹೀಗಾಗಿ ಕೇವಲ ನಾಲ್ಕರಿಂದ ಐದು ಅಧ್ಯಾಯವನ್ನು ಓದಿ ಎಂಬತ್ತಕ್ಕೆ ಎಂಬತ್ತು ಅಂಕ ಗಳಿಸಬಹುದು, ಗಳಿಸಲಿಕ್ಕೆ ಸಾಧ್ಯ ಇದೆ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಪ್ರಿಪರೇಟರಿ ಎಕ್ಸಾಮಲ್ಲೂ ಸಹ ಬ್ಲೂ ಪ್ರಿಂಟ್ ಪ್ರಕಾರ ಎಕನಾಮಿಕ್ಸ್ ತೆಗಿತಾರೆ. ಮುಂದೆನೂ ಎಕನಾಮಿಕ್ಸ್ ಪ್ರಕಾರ ಎಕನಾಮಿಕ್ಸನ್ನು ಬ್ಲೂ ಪ್ರಿಂಟ್ ಪ್ರಕಾರನೇ ಕ್ವೆಶನ್ ಕೇಳ್ತಾರೆ. ಅದನ್ನೇನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಎಕನಾಮಿಕ್ಸ್ ಮಾತ್ರ ಬ್ಲೂ ಪ್ರಿಂಟ್ ಪ್ರಕಾರ ಬರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಬ್ಲೂ ಪ್ರಿಂಟ್ ಪ್ರಕಾರ ನಾಲ್ಕು ಅಧ್ಯಾಯವನ್ನು ಓದಿ ಯಾವ ರೀತಿ ಎಂಬತ್ತಕ್ಕೆ ಎಂಬತ್ತು ಅಂಕ ಗಳಿಸೋದು ಅಂತ ಹೇಳ್ತಾ ಇದ್ದೇನೆ. ನಾನು ಈಗ ನಮ್ಮ telegram channel ಹೋಗಿ ಜಾಯ್ನ್, ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ಸ್ ಅಲ್ಲಿ ಸಿಗುತ್ತೆ. ನಡೀರಾಗಿದ್ರು ವಿಡಿಯೋನ ಶುರು ಮಾಡೋಣ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಬ್ಲೂ ಪ್ರಿಂಟ್ ನೀಲಿ ನಕ್ಷೆ ದ್ವಿತೀಯ ಪಿ ಯು ಸಿ ಅರ್ಥಶಾಸ್ತ್ರ. ಇಲ್ಲಿ ಸ್ವಲ್ಪ ಕ್ವಶನ್ ಪೇಪರ್ನ ಪ್ಯಾಟರ್ನ್ ನೋಡ್ಕೊಂಬಿಡೋಣ. ಐದು ಅಂಕದ ನೋಡಿ, ಎಮ್ ಸಿ ಕ್ಯೂ ಐದು ಬರಿಬೇಕು, ಫಿಲ್ ಇನ್ the blanks ಐದು, ಮತ್ತು ಒನ್ ಮಾರ್ಕ್ಸ್ ಕ್ವೆಶನ್. ಇನ್ನು ನಂತರ ಇಲ್ಲಿ ಒನ್ ಮಾರ್ಕ್ಸ್ ಕ್ವೆಶನ್ ಆದ ನಂತರ ಎರಡು ಅಂಕದ ಆರು ಪ್ರಶ್ನೆಯನ್ನು ಬರೀಬೇಕು, ಎರಡು ಅಂಕದ ಆರು ಪ್ರಶ್ನೆಯನ್ನು ಬರೀಬೇಕು, ನಾಲ್ಕು ಎಕ್ಸ್ಟ್ರಾ ಇದೆ. ಅದೇ ರೀತಿ ನಾಲ್ಕು ಅಂಕದ ಐದು ಪ್ರಶ್ನೆಯನ್ನು ಬರೀಬೇಕು, ಫೋರ್ ಮಾರ್ಕ್ಸ್ನ ಫೈವ್ ಕ್ವೆಶನನ್ನು ಬರೀಬೇಕು. ಇಲ್ಲಿ ಇನ್ನು ಸಿಕ್ಸ್ ಮಾರ್ಕ್ಸ್ ಕ್ವೆಶನನ್ನು ಮೂರು ಬರೀಬೇಕು. ಇಲ್ಲಿ ಫೋರ್ ಮಾರ್ಕ್ಸ್ ಕ್ವೆಶನಲ್ಲಿ ನಾಲ್ಕು ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ, ಸಿಕ್ಸ್ ಮಾರ್ಕ್ಸ್ ಕ್ವೆಶನಲ್ಲಿ ಎರಡು ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ. ಐದು ಅಂಕದ ಪ್ರಶ್ನೆ ಅಂದರೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವೆಶನ್ ಇದೆ, ಅದನ್ನೂ ಸಹ ಎರಡು ಬರಿಬೇಕು, ಒಂದು ಎಕ್ಸ್ಟ್ರಾ ಕ್ವಶನ್ನ ಕೊಡ್ತಾ ಇದ್ದಾರೆ. ಇದಿಷ್ಟು ನಾನು ನಿಮ್ಗೆ ಅರ್ಥ ಆಯಿತು ಅಂತ ಭಾವಿಸ್ತಾ ಇದ್ದೇನೆ. ಇಲ್ಲಿ ನೋಡಿ ಸೂಕ್ಷ್ಮ ನಾನು ಹೇಳಿದೆ, ಇದನ್ನ ಈ ಒಂದು ಪಾಯಿಂಟನ್ನು ಬಿಗಿನಿಂಗಲ್ಲಿ ಹೇಳಿದೆ. ಇನ್ನು ನಾವು ಬ್ಲೂ ಪ್ರಿಂಟನ್ನು ನೋಡೋದಾದರೆ ಬ್ಲೂ ಪ್ರಿಂಟನ್ನು ನೋಡ್ಕೊಂಬೇಡೋಣ. ಒಂದನೇ ಅಧ್ಯಾಯದಲ್ಲಿ ಒಂದನೇ ಅಧ್ಯಾಯದಲ್ಲಿ ಒಂದು ಅಂಕದ ಎರಡು ಪ್ರಶ್ನೆ, ಎರಡು ಎರಡು ಅಂಕದ ಯಾವುದೇ ಪ್ರಶ್ನೆ ಇಲ್ಲ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಐದು ಮತ್ತು ಆರು ಅಂಕದ ಯಾವುದೇ ಪ್ರಶ್ನೆಯನ್ನು ಕೇಳ್ತಾ ಇಲ್ಲ. ಇದಿಷ್ಟು ಅರ್ಥ ಆಯ್ತಾ? ಎರಡನೇ ಅಧ್ಯಾಯದಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಎರಡು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಆರು ಅಂಕದ ಒಂದು ಪ್ರಶ್ನೆ, ಐದು ಅಂಕದ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಈ ಒಂದು ಚಾಪ್ಟರ್ನ ಒಂದನೇ ಮತ್ತು ಎರಡನೇ ಅಧ್ಯಾಯವನ್ನು ಕಡ್ಡಾಯವಾಗಿ ಮ್ಯಾಂಡೇಟರಿ ಇದೆ, ಓದಲೇಬೇಕಾಗುತ್ತೆ. ಇವೆರಡು ಅಧ್ಯಾಯವನ್ನು ಓದಲೇಬೇಕು. ಹಾಗೆ ಮೂರನೇ ಅಧ್ಯಾಯವನ್ನು ನೋಡೋದಾದರೆ ಮೂರನೇ ಅಧ್ಯಾಯದಲ್ಲಿ ಏನೇನಿದೆ ನೋಡೋಣ. ಮೂರನೇ ಅಧ್ಯಾಯದಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಯಾವುದೇ ಪ್ರಶ್ನೆ ಇಲ್ಲ, ನಾಲ್ಕು ಅಂಕದ ಒಂದು ಪ್ರಶ್ನೆ ಇದೆ, ಐದು ಅಂಕದ ಒಂದು ಪ್ರಶ್ನೆ ಇದೆ. ಇದಿಷ್ಟ ಆಯ್ತಾ? ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್. ಇದ್ರ ಮೇಲೆ ಫಿಕ್ಸ್ ಕ್ವಶನ್ ಅನ್ನು ಕೊಡ್ತೇನೆ ನಾನು, ಏನು ವರಿ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಈ ಎಕನಾಮಿಕ್ಸ್ ಮೇಲೆ ಫುಲ್ ಕಮಾಂಡ್ ಇದೆ, ಆ್ಯನಾಲಿಸಿಸ್ ಅದೇ ರೀತಿ ಕರೆಕ್ಟಾಗಿ ಇದೆ, ಏನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ.
ಇನ್ನು ನಾಲ್ಕನೇ ಅಧ್ಯಾಯದಲ್ಲಿ ಒಂದು ಅಂಕದ ಮೂರು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದಿಲ್ಲ, ಐದು ಅಂಕದಿಲ್ಲ, ಆರು ಅಂಕದ ಒಂದು ಪ್ರಶ್ನೆನ ಕೇಳ್ತಾ ಇದ್ದಾರೆ. ಈ ಚಾಪ್ಟರಿಂದ ನಾವು ಆರು ಅಂಕದ ಕ್ವಶನ್ ಟಚ್ ಮಾಡ್ತಾ ಇಲ್ಲ. ಅದೇ ರೀತಿಯಾಗಿ ಐದನೇ ಅಧ್ಯಾಯದಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಎರಡು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಐದು ಮತ್ತು ಆರನೇ ಐದು ಐದು ಮಾರ್ಕ್ಸಿಂದು ಮತ್ತು ಆರು ಮಾರ್ಕ್ಸಿಂದ ಇಲ್ಲಿ ಕೇಳ್ತಾ ಇಲ್ಲ. ಇದಿಷ್ಟು ಇಲ್ಲಿ ನೋಡ್ಕೊಂಡ್ರಿ. ಅದೇ ರೀತಿ ಒಂದ್ ಒಂದನೇ ಅಧ್ಯಾಯ ಅಂದರೆ ಮ್ಯಾಕ್ರೋ ಎಕನಾಮಿಕ್ಸ್ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಒಂದನೇ ಅಧ್ಯಾಯದಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದಿಲ್ಲ, ನಾಲ್ಕು ಅಂಕದ ಒಂದು ಪ್ರಶ್ನೆ ಇದೆ. ಅದೇ ರೀತಿ ಎರಡನೇ ಅಧ್ಯಾಯದಲ್ಲಿ ಒಂದು ಅಂಕದ ಮೂರು ಪ್ರಶ್ನೆ, ಎರಡು ಅಂಕದ ಎರಡು ಪ್ರಶ್ನೆ ಇದೆ, ಎರಡು ಅಂಕದ ಎರಡು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಆರು ಅಂಕದ ಒಂದು ಪ್ರಶ್ನೆ. ಇದಿಷ್ಟ ಆಯ್ತಾ? ಇದಿಷ್ಟು ಗೊತ್ತಾಯಿತು. ಇನ್ನು ಇನ್ನು ನೆಕ್ಸ್ಟ್ ಕ್ವಶನ್ ಯಾವುದಪ್ಪ ಅಂತಂದರೆ ಮೂರನೇ ಅಧ್ಯಾಯದಲ್ಲಿ ಒಂದು ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಯಾವುದೇ ಪ್ರಶ್ನೆ ಇಲ್ಲ. ಇಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ, ಐದು ಅಂಕದಿಲ್ಲ, ಆರು ಅಂಕದ ಒಂದು ಪ್ರಶ್ನೆ ಇದೆ. ಇದಿಷ್ಟು ಅರ್ಥ ಆಯಿತು. ಇನ್ನು ಕೊನೆಯದಾಗಿ ಇನ್ನೊಂದು ಚಾಪ್ಟರ್ನ ನೋಡ್ಕೊಳ್ಳೋಣ. ಐದನೇ ಚಾಪ್ಟರ್ನ ನೋಡ್ಕೊಂಬಿಡಿ, ಆರನೇ ಚಾಪ್ಟರ್ನ ನೀವೇ ನೋಡಿ, ಸಿಂಪಲ್ ಆಗಿದೆ. ಇಲ್ಲಿ ಐದನೇ ಚಾಪ್ಟ್ರಲ್ಲಿ ನಾಲ್ಕು ಅಂಕದ ಯಾವುದೇ ಪ್ರಶ್ನೆ ಇಲ್ಲ. ಇಲ್ಲಿ ಆರನೇ ಚಾಪ್ಟರ್ನಲ್ಲಿ ನಾಲ್ಕು ಅಂಕದ್ದು ಒಂದಿದೆ, ನಾಲ್ಕು ಅಂಕದ ಒಂದು, ಎರಡು ಅಂಕದ ಒಂದು, ನಾಲ್ಕು ಅಂಕದ ಒಂದು, ಐದು ಅಂಕದ್ದೊಂದಿದೆ. ಆರನೇ ಆರು ಮಾರ್ಕ್ಸಿನ ಚಾಪ್ಟ್ರಲ್ಲಿ ಈ ಕ್ವಶನನ್ನು ಕೇಳ್ತಾ ಇಲ್ಲ. ಇದಿಷ್ಟು ಬ್ಲೂ ಪ್ರಿಂಟ್ ಪ್ರಕಾರ ಆಯಿತು. ಬ್ಲೂ ಪ್ರಿಂಟ್ ಇಲ್ಲಿ ನೋಡಿ, ಬ್ಲೂ ಪ್ರಿಂಟನ್ನು ಹೇಳ್ತಾ ಇದ್ದೇನೆ. ನಾವು ನಾಲ್ಕು ಅಂಕದ ಕ್ವಶನನ್ನು ಐದು ಬರಿಬೇಕು. ನಾಲ್ಕು ಅಂಕದ ಕ್ವಶನ್ ಎಷ್ಟು ಬರಿಬೇಕು? ಐದು ಬರಿಬೇಕು. ಹಾಗಿದ್ರೆ ಯಾವ್ಯಾವ ಚಾಪ್ಟ್ರಲ್ಲಿ ತೆಗೆದುಕೊಳ್ಳೋಣ ಅಂತಂದರೆ ಇಲ್ಲಿ ನೋಡ್ತಾ ಹೋಗಿ. ಒಂದನೇ ಅಧ್ಯಾಯ ತೆಗೆದುಕೊಳ್ಬೇಕು, ಎರಡನೇ ಅಧ್ಯಾಯವನ್ನು ತೆಗೆದುಕೊಳ್ಬೇಕು ನಾಲ್ಕು ಅಂಕದ ಪ್ರಶ್ನೆಗೆ. ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯ, ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯ, ಇನ್ನು ಮೂರನೇ ಅಧ್ಯಾಯ, ಒಂದು ಎರಡು ಮೂರನೇ ಅಧ್ಯಾಯ, ಇವಿಷ್ಟನ್ನು ಓದಬೇಕಾಗುತ್ತೆ ನಾಲ್ಕು ಅಂಕದ ಪ್ರಶ್ನೆಗೆ. ಒಂದು ಎರಡು ಮೂರು ನಾಲ್ಕು ಐದು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ ಬ್ಲೂ ಪ್ರಿಂಟ್ ಪ್ರಕಾರ ಎಷ್ಟು ಕ್ವಶನ್ ಟಚ್ ಮಾಡಬೇಕು ನಾವು ಅಷ್ಟೇ ಕ್ವಶನ್ ಟಚ್ ಮಾಡಬೇಕು. ಇದ್ರ ಮೇಲೆ ಇಂಪಾರ್ಟೆಂಟ್ ಫಿಕ್ಸ್ ಕ್ವಶನನ್ನು ಕೊಡ್ತೀನಿ, ಏನು ವರಿ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ನಿಮ್ಮ ಸ್ಕೋರ್ ಆಗುತ್ತೆ. ವರಿ don't worry, ಎಂಬತ್ತಕ್ಕೆ ಎಂಬತ್ತು ಅಂಕ ಮಾಡ್ತೀರಾ. ಇನ್ನು ಆರು ಅಂಕದ ಪ್ರಶ್ನೆಗೆ ಯಾವ್ಯಾವ ಚಾಪ್ಟರ್ನ ಓದಬೇಕು? ಆರು ಅಂಕದ ಪ್ರಶ್ನೆಗೆ ನೋಡಿ, ಆರು ಅಂಕದ ಪ್ರಶ್ನೆ ಇಲ್ಲಿ ಒಂದು ಬರ್ತಾ ಇದೆ, ಎರಡನೇ ಅಧ್ಯಾಯದಲ್ಲಿ ಒಂದು ಬರ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಕ್ರೋ ಎಕನಾಮಿಕ್ಸಲ್ಲಿ ಎರಡನೇ ಅಧ್ಯಾಯದಲ್ಲಿ ಒಂದು ಬರ್ತಾ ಇದೆ, ಮೂರನೇ ಅಧ್ಯಾಯದಲ್ಲಿ ಒಂದು ಬರ್ತಾ ಇದೆ. ಇದಿಷ್ಟನ್ನು ಓದಿದರೆ ಸಾಕು. ಇಲ್ಲಿದೆ ನೋಡಿ, ಒಂದು ಎರಡು ಮೂರು, ಮೂರೇ ಮೂರು ಓದೋಣ, ತುಂಬ ಸಿಂಪಲ್ ಆಗಿರ್ತಕ್ಕಂಥದ್ದು ಇದಿಷ್ಟು. ಇನ್ನೊಂದು ಥೆರಾಟಿಕಲಿ ನೋಡೋದಾದರೆ ನಾಲ್ಕು ಅಂಕದ ಪ್ರಶ್ನೆಗೆ ಐದು ಅಧ್ಯಾಯವನ್ನು ಓದಬೇಕು. ಐದು ಅಧ್ಯಾಯ ಹೇಳಿದ್ದೇನೆ. ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯ, ಸಮಗ್ರ ಅರ್ಥಶಾಸ್ತ್ರದಲ್ಲಿ ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯ, ಐದನೇ ಅಧ್ಯಾಯ, ಐದನೇ ಅಧ್ಯಾಯವನ್ನು ಓದೋಣ. ಇಲ್ಲಿ ಬೇಕಂತಂದರೆ ಇಲ್ಲಿ ನೋಡಿ, ಐದನೇ ಅಧ್ಯಾಯವನ್ನು ಓದಿದರೆ ಉತ್ತಮ ಅಂತ ಅನಿಸುತ್ತೆ. ಐದನೇ ಅಧ್ಯಾಯ, ಐದನೇ ಅಧ್ಯಾಯದಲ್ಲಿ ಇಂಪಾರ್ಟೆಂಟ್ ಕ್ವಶನ್ನ ಕೊಡ್ತೀನಿ ನಾನು. ಇಲ್ಲ ಅಂತಂದರೆ ಇನ್ನೂ ಒಂದಿದೆ, ಯಾವುದಪ್ಪ, ಆರನೇ ಅಧ್ಯಾಯದಲ್ಲಿ ಒಂದು ಫಿಕ್ಸ್ ಕ್ವಶನನ್ನು ಕೊಡ್ತೀನಿ, ಏನು ವರಿ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, don't worry.
ಈಗ ನಾ ಹೇಳಿದ ಅಧ್ಯಾಯವನ್ನು ಅಷ್ಟು ಓದಿ ಸಾಕು. ಅದರಲ್ಲಿ ಇಂಪಾರ್ಟೆಂಟ್ ಕ್ವೆಶನನ್ನು ಕೊಡ್ತೀನಿ. ಇದನ್ನು ನೀವು ನಿಮ್ಮ ಹತ್ರ ಏನಾದರೂ ಗೈಡ್ ಆದರೂ ಯಾವುದಾದ್ರೂ ಬುಕ್ಸ್ ಇದ್ದರೆ ಅದನ್ನು ನೋಡಿ ರೆಫರ್ ಮಾಡ್ತಾ ಇರಿ. ಆದಷ್ಟು ಪೂರ್ತಿ ಒಂದು ನಾಲ್ಕೈದು ಚಾಪ್ಟರ್ನ ಕವರ್ ಮಾಡಿದರೆ ಆಯಿತು. ಎರಡು ಅಂಕದ ಪ್ರಶ್ನೆಯನ್ನು ನೋಡೋಣ. ಈಗ ಆರು ಅಂಕದ ಪ್ರಶ್ನೆಗೆ ಕೇವಲ ಮೂರು ಅಧ್ಯಾಯವನ್ನು ಓದಬೇಕು. ಮೈಕ್ರೋ ಎಕನಾಮಿಕ್ಸಲ್ಲಿ ಎರಡನೇ ಅಧ್ಯಾಯ, ಮ್ಯಾಕ್ರೋ ಎಕನಾಮಿಕ್ಸಲ್ಲಿ ಎರಡು ಮತ್ತು ಮೂರನೇ ಅಧ್ಯಾಯವನ್ನು ಓದೋಣ. ಅಂದರೆ ಎರಡನೇ ಅಧ್ಯಾಯ ಆಯಿತು, ಮೂರನೇ ಅಧ್ಯಾಯ ಹಣ ಮತ್ತು ಬ್ಯಾಂಕಿಂಗ್ ಇದೆ, ಅದು ನಾವು ಒಂದು ಓದ್ಕೋಬೇಕು. ಎರಡು ಅಂಕದ ಪ್ರಶ್ನೆಗೆ ಕೇವಲ ಮೂರೇ ಮೂರು ಚಾಪ್ಟರ್ನ, ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಎರಡನೇ ಅಧ್ಯಾಯ, ಐದನೇ ಅಧ್ಯಾಯ, ಸಮಗ್ರ ಅರ್ಥಶಾಸ್ತ್ರದಲ್ಲಿ ಎರಡನೇ ಅಧ್ಯಾಯವನ್ನು ಓದ್ಬಿಟ್ರೆ ಎರಡು ಅಂಕದ ಪ್ರಶ್ನೆ ಕವರ್ ಆಗಿಬಿಡುತ್ತೆ. ಇದಿಷ್ಟನ್ನು ನೀವು ಲಿಟ್ರಲಿ ಓದಬೇಕು. ಐದು ಅಂಕದ ಪ್ರಶ್ನೆಗೆ ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯವನ್ನು ಓದಿದರೆ ಸಾಕು. ಅದನ್ನು ನಾನು ಇಂಪಾರ್ಟೆಂಟ್ ಕ್ವಶನ್, ಫಿಕ್ಸ್ ಕ್ವಶನ್ನ ಕೊಡ್ತಾ ಇದ್ದೇನೆ. ಆದರೆ ಇನ್ನೊಂದು ಒಂದು ಇದು ಬಂತಪ್ಪ, ಸಿಚುವೇಶನ್ ಸರ್ಕಮ್ಟ್ಯಾನ್ಸಸ್ ಬಂತು. ಏನಂತಂದರೆ ಒಂದರಿಂದ ಇವೆಲ್ಲ ಚಾಪ್ಟರ್ ಎಷ್ಟಿದೆ, ಹನ್ನೊಂದು ಅಧ್ಯಾಯದಲ್ಲಿ ಒಂದು ಅಂಕದ ಪ್ರಶ್ನೆನ ಫಿಕ್ಸ್ ಕಡ್ಡಾಯವಾಗಿ ಓದಲೇಬೇಕು. There is no option at all. ಯಾವುದರಿಂದ ಯಾವ್ದು ಕೇಳ್ತಾರೆ ಅಂತ ಹೇಳಕ್ಕೆ ಬರಲ್ಲ, ಅದನ್ನು ನಾನು ಕೊಡೋಕ್ಕೂ ಸಾಧ್ಯ ಇಲ್ಲ. ಒಂದನೇ ಅಧ್ಯಾಯದಿಂದ ಒಂಬತ್ತನೇ ಅಧ್ಯಾಯದವರೆಗೂ, ಫಸ್ಟ್ ಚಾಪ್ಟರಿಂದ ನೈನ್ತ್ ಚಾಪ್ಟರ್ವರೆಗೂ, ಲೆವೆನ್ ಚಾಪ್ಟರ್ವರೆಗೂ ಎಲ್ಲವನ್ನ ಒನ್ ಮಾರ್ಕ್ಸ್ ಕ್ವಶನನ್ನು ಓದ್ಕೊಂಡ್ಬಿಡಿ, ಅದು ಮ್ಯಾಂಡೇಟರಿ ಇದೆ. ಎರಡು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆ, ಆರು ಅಂಕದ ಪ್ರಶ್ನೆ ಮುಂದಿನ ಒಂದು ವಿಡಿಯೋದಲ್ಲಿ ಫಿಕ್ಸ್ ಕ್ವಶನ್ ಕೊಡ್ತಾ ಇದ್ದೇನೆ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಅಂತ ಭಾವಿಸ್ತಾ ಇದ್ದೇನೆ. ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ telegram channel ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ಸ್ ಇದೆ. ಧನ್ಯವಾದ ಸ್ನೇಹಿತರೆ, ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ.